ನನ್ನ ಜೀವನ ಹಿಂಗೆ ಯಾಕಾತೋ ಏನು, ನನಗಂತೂ ಒಂದು ಅರ್ಥನ ಆಗವಲ್ದೆ. ನನ್ನ ಜೀವನ ಚಂದ ಆಗಲ್ಲ ಅಂತೇಳಿ ಮನ್ಯಾಗ ಮದ್ವಿ ಮಾಡಿದ್ರು. ಮದ್ವೆ ಆದ್ಮ್ಯಾಗ ಎರಡು ಮಕ್ಕಳು ಆದ್ವು. ಇನ್ನೇನಪ್ಪ ಎಲ್ಲ ಚಂದ ಆಗಕತ್ತೈತಿ, ಕೆಲಸ ಅದಾವು, ಎರಡು ಮಕ್ಕಳು ಆದ್ವು ಅಂತೇಳಿ ನಾ ಖುಷಿ ಪಡೋದ್ರೊಳಗೆ ನನ್ನ ಹೆಂಡತಿಗೆ ಏನಾತೋ ಏನು, ಆಕಿ ಮನಿ ಬಿಟ್ಟು ಹೋಗೇ ಬಿಟ್ಲೆ. ನಮ್ಮಿಬ್ಬರು ಮಕ್ಕಳ ಬಹುಶಃ ಏನ್ ಆಕೇತೋ ಅಂತೇಳಿ ನನಗೆ ಹಗಲಿ ರಾತ್ರಿ ಚಿಂತದಂಗ ಆಗ್ಬಿಟ್ಟಿತ್ತೆ. ಅಂತದ್ರಾಗ ನನಗೆ ಕಿಸಿಕ್ಲೆ ಕಿಸಿಕ್ ಮ್ಯಾಗ ನನಗೆ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತು, ನನಗೆ ಎಷ್ಟೋ ಖುಷಿ ಅನಿಸ್ತೆ. ಆಕಿ ಮನಿಗ್ ಬಂದ್ಲೆ, ಆಕಿ ಮನಿಗ್ ಬಂದ್ಮ್ಯಾಗ ನನ್ನ ಇಬ್ಬರು ಮಕ್ಳು ಬಹುಶಃ ಚಲೋ ಆಕೇತಿ, ಇನ್ನೇನ್ ಜೀವನ ಚಂದ ಆಕೇತಿ ಅಂತ ನಾ ವಿಚಾರ ಮಾಡಿದ್ರೆ ಈಕಿ ನನಗೆ ಈ ಪರಿ ಮೋಸ ಮಾಡಕ್ಕೊಳ ಅಂತೇಳಿ ನನಗೆ ಕನಸು ಮನಸ್ಸಾಗ ಅನ್ಕೊಂಡಿದ್ದಿಲ್ಲ ನಾನು. ಅಷ್ಟಕ್ಕೂ ನಾವ್ ಯಾರ ಮ್ಯಾಗ ವಿಶ್ವಾಸ ಭಾಳ ಮಾಡ್ತೀವಿ, ನಾವ್ ಯಾರಿಗೆ ನಂಬ್ತೇವಲ್ಲ ಅವನ ನಮ್ ಕುತಿ ಕೊಯ್ಯೋದ.
ಗೌರಿ ಬಾ ಇಲ್ಲೇ.
ಏನಕ್ಕ?
ತಗೋ ಇಲ್ಲ ಕಸ ಹೊಡಿ, ಅಲ್ಲಿ ಕುಂತೆ ಇಲ್ಲ ಹೊರಗ್ ಹೋಗ್ ಸುಮ್ನ, ಇಲ್ಲ ಕೆಲ್ಸಾರ ಮಾಡ.
ಏನ ಅಕ್ಕ, ನಿನ್ನ ಎಲ್ಲ ಕೆಲ್ಸ ನನ್ಗ ಹಚ್ಚಾತಿಯಲ್ ನೀನ.
ಮತ್ ನೀನು ಮಾಡ್ಬೇಕ, ನಾ ಒಬ್ಬೇಕ್ ಇರ್ತೀನಿ ಮನ್ಯಾಗ, ನೀನು ಇರ್ತಿಲ್ಲ, ಮತ್ ನೀನು ಎಲ್ಲಾ ಕೆಲ್ಸ ಮಾಡ್ಬೇಕ. ತಗೋ.
ಅಕ್ಕ, ಈ ಮನ್ಯಾಗ ಅವ್ವ ಇದ್ದಾಗ ನನ್ಗ ಒಂದ್ ದಿವ್ಸನು ಕೆಲ್ಸ ಹಚ್ಚಿದ್ದಿಲ್ಲ.
ಅವ್ರಿದ್ದಾಗ ಎಲ್ಲಾ ಕೆಲ್ಸ ಅವ್ರ ಮಾಡ್ತಿದ್ರ, ಈಗ ನಾವಿಬ್ರ ಅದೇವಿ, ನೀನು ಮಾಡ್ಬೇಕ ನಾನು ಮಾಡ್ತೀನಿ. ಈಗ ಇಲ್ಲಿ ಲಘು ಲಘು ಕಸ ಹೊಡಿ, ಅಲ್ಲಿ ಹೊರಗ್ ಬಾ.
ಅವ್ವ ಇದ್ದಾಗ ಒಂದು ಕೆಲ್ಸ ನನ್ಗ ಹಚ್ತಿದ್ದಿಲ್ಲ. ಅವ್ವ, ಮತ್ ನಾನು ತಿಕ್ಲೆಂದೆ ನಿನ್ ಜೋಡಿ ಭಾಂಡೆ?
ಬ್ಯಾಡ್ವಾ ಗೌರಿ, ನೀ ಬಾಂಡೆಗಿಂದ ಏನು ತಿಕ್ಬೇಡ. ನಿಮ್ಮಪ್ಪ ನಿಮ್ ಸಂಬಂಧ ಮಳಿ ಅನ್ನಂಗಿಲ್ಲ ಚಳಿ ಅನ್ನಂಗಿಲ್ಲ ಕಷ್ಟಪಟ್ಟು ದುಡ್ದು ನಿಮ್ಗ ಶಾಲಿ ಕಲ್ಸಾಕತ್ತಾರ. ನೀವು ಶಾಲ್ಯಾಗಿಂದ ಅಷ್ಟ ನೋಡ್ಕೋರಿ, ಹೋಮ್ವರ್ಕ್ ಗಿಮ್ವರ್ಕ್ ಇತ್ತಂದ್ರ ಮಾಡ್ಕೊ ಹೋಗ್, ನಾ ಅಲ್ಲೂ ತಿಕ್ಕೊಂಡ್ ಬರ್ತೀನಿ. ಹಾ, ಚಂದ ಶಾಲಿ ಕಲಿ ನೀನು.
ಆಯ್ತ್ ತಗೋವೆ. ಅವೇ ಕಸ ಹೊಡ್ದತ್ ಆಗೇತ್ ನಂದೀಗ.
ಆತಾ, ಅಲ್ಲಿ ಒಂದೆರಡು ಭಾಂಡೆ ಅದ ನೋಡು, ಅವನು ಸ್ವಲ್ಪ ತಿಕ್ಕ.
ಹಾ,
ಅದನ್ನ ಏನಾಗೋದಿಲ್ಲ, ಅದನ್ನ ಸ್ವಲ್ಪ ಪಟ್ ಪಟ್ ತಿಕ್ಕ, ಮತ್ ಶಾಲೆಗೆ ಹೋಗೋಣ ಅಂತ ನಾವ್ ಮತ್ ಟೈಮ್ ಆಕೇತಿ.
ಆಗೋಂಗಿಲ್ಲ. ಯವ್ವ, ಪೂರ ನಾನ ಮಾಡ್ಬೇಕೇನ ಕೆಲ್ಸ? ನೀನೇನ್ ಆರಾಮ್ ಮಾರಾನ್ಯಾಂಗ್ ಕುಂದಿರ್ತಿದಿ.
ಪೂರ ಏನದ ಅದನ್ನ ಸ್ವಲ್ಪ ಮಾಡ್ಬಿಡ, ನಾ ಮತ್ ಸಂಜೆಗ್ ಬಂದ ಅರ್ಬಿ ತಿಕ್ಕಿ ಅದನ್ನ ಆಗೋದಿಲ್ಲ ಅಂದ್ರೆ ನನ್ಗೂ ಆಗೋದಿಲ್ಲ, ಅವ್ ಹಂಗ ಇಲ್ಲ ಈಗ.
ಆಗುಲ್ಲ, ಆಗುಲ್ಲ, ಆಗುಲ್ಲ. ನೀ ಮಾರಾನ್ಯಂಗ್ ಹಿಂಗ್ ದೊಡ್ಡ ಕಾಲ್ ಮಾಡ್ಕೊಂಡ್ ಕುಂದಿರ್ತಿಂಗ.
ಇವ್ರಿಗೇನತ್ತೆ ಗಂಗಾ ಗೌರಿಗೆ ಇವ್ರ ಯಾಕ ಜಗಳ ಮಾಡತ್ತಾರಲ್ಲ?
ಅಕ್ಕ, ಮತ್ ನಾ ಈಗ ಕಸ ಹೊಡ್ತೀನಿ, ನೀ ಭಾಂಡೆ ತಿಕ್.
ಆಗೋದಿಲ್ಲ, ಭಾಂಡೆ ತಿಕ್ ಹೋಗದ, ನಾವೇನ್ ಜಗ್ಗಿಲ್ಲ, ಒಂದ್ ಎರಡ ಅದಾವ. ಇಲ್ಲಿ ಕಸ ಹೊಡಿದ್ದೆ ಅಂತ ಅದನ್ ದೊಡ್ಡ ಮನೆ ಆಯ್ತ್ ನೋಡ್ ನಮ್ದು, ಇಷ್ಟ ಐತಿ ಅದನ್ನ ಅಷ್ಟ್ ಕಸ ಹೊಡಿದ್ ಮಸ್ತ್ ಇಷ್ಟೆಲ್ಲ ಮಾತಾಡತ್ತೀನಿ ನೀನ್.
ಗಂಗಾ ಗೌರಿ, ಏ ಗೌರಿ ಗೌರಿ ಯಾಕೆ ಬಾಯ್ ಮಾಡತ್ತೀವ?
ನೀ ಮಾರಾಣಿ ಹಂಗ್ ಕುಂದಿರ್ತಿಯಲ್ಲ.
ಏನಾಗತ್ತೆ ನಿಮಗೆ? ನೀವ್ ಯಾಕೆ ಜಗಳ ಮಾಡತ್ತೀರಿ?
ಅಪ್ಪ ನಾವ್ ಜಗಳ ಮಾಡತಿಲ್ಲ, ಈಗ ಒಂದ್ ಸ್ವಲ್ಪ ಭಾಂಡೆ ತಿಕ್ಕಂದ್ರ ಎಷ್ಟ್ ಮಾಡತಾಳ ನೋಡಿಕಿ ಮಾತ.
ಗಂಗಾ ನನಗ್ ಗೊತ್ತೈತಿಲ್ಲ, ಆಕಿ ಸಣ್ಣಕ್ವ, ಯಾಕೆ ಕೆಲಸ ಮಾಡಂತೇನೆ?
ಸಣ್ಣಕ್ಕೆ ಆದ್ರಪ್ಪ ನಾ ಇಷ್ಟ ದಿನ ಮಾಡ್ತಿದ್ದಿಲ್ಲೇನ?
ಅಪ್ಪ, ನಾ ಒಳಗಿಂದ ಕಸ ಹೊಡ್ದನೀಗ. ಅಕ್ಕಿ ಸ್ವಲ್ಪ ಬಾಂಡೆ ತಿಕ್ಕಂದ್ರ ತಿಕ್ಕೋಲ್ ನೋಡಕ್ಕಿ, ನನಗ ತಿಕ್ಕ ಕಷ್ಟಾಲಕ್ಕಿ.
ಗಂಗಾ, ನನ್ನ ಮಾತು ಕೇಳುವ ಗಂಗಾ, ಕೆಲಸ ನೀನು ಮಾಡಬೇಡ.
ನಾನೇನ್ ನಿನಗ ಸುಮ್ ಸುಮ್ನ ಹೇಳ್ ತಗೋ ಈಗ ಶಾಲಿ.
ಗೌರಿ, ಕೆಲಸ ನೀನು ಮಾಡಬೇಡವ. ನೀವು ಶಾಲೆ ಕಲಿ ಹುಡುಗರೇ, ನಿಮಗೆ ಶಾಲೆ ಟೈಮ್ ಆತ, ಹೋಗ್ರಿ ವಾ. ಲಘು ಲಘು ಊಟ ಮಾಡಿ ನೀವು ಶಾಲೆಗೆ ಹೋಗ್ರಿ. ಹೋಗ್ರಿ.
ಆತ್ ತಗೋಪ್ಪ. ನಿನ್ನ ಶಾಲಿ ಬಿಟ್ಟಾಗ ಅಲ್ಲೇ ಆಟ ಆಡ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ, ಮನ್ಯಾಗ ಜಗ್ಗಿ ಕೆಲ್ಸ ಇರ್ತಾವ ಇಲ್ಲಿ.
ನೀರ್ ತಗೋ.
ಅಪ್ಪ ಮತ್ ನಾವ ಶಾಲಿಗ್ ಹೋಗ್ಬರ್ತೀವಿ ತಗೋ.
ಮತ್ತೆ ಹುಷಾರಿಂತ್ರ ಹೋಗ್ರಿ, ಹುಷಾರಿಂತ್ರ ಬರ್ರಿ. ಹೋಗ್ಬರ್ರಿ ಶಾಲೆಗೆ ನೀವು.
ಆತ್ ತಗೋಪ್ಪ, ನಾವ್ ಶಾಲಿಗ್ ಹೋಗ್ಬರ್ತೀವಿ. ಮತ್ ನೀನು ಲಗುನ ಬಾ ಕೆಲ್ಸದಿಂದ.
ಆತೂರ ಹೋಗ್ಬರ್ರಿ. ಗೌರಿ ಹುಷಾರ.
ಹಾ ಅಪ್ಪ. ಅಕ್ಕ, ನೀ ಒಬ್ಬಾಕಿತ್ತನತಿ, ನನ್ಗೂ ಹೊಟ್ಟ ಹಸ್ದೈತಿ, ನನ್ಗೂ ಹಾಕೊಡ.
ನೀನ್ ಸಣ್ಣಕ್ಕೆ ಏನೀಗ ನೀನು ಹಾಕೊಂಡ್ ಹೂ ಹೋಗ, ನನ್ಗೂ ಹೊಟ್ಟೆ ಇಲ್ಲೇ. ಹೋಗ್ ಎದ್ದು ಹೋಗಲ್ಲ, ಹಾಕೊಂಡ್ ಬಾ.
ಏನ್ ಅಕ್ಕ ನೀನ? ಅವ್ವ ಈ ಮನಿ ಬಿಟ್ಟ ಹೋಗ್ಬಾರ್ದಾಗಿತ್ತ.
ಗಂಗಾ, ಗೌರಿ.
ಅಯ್ಯಪ್ಪ ಬಂದ್ರ. ಬಂದೆ ಅಪ್ಪ.
ಹ್ಞೂ.
ಅಪ್ಪ ಮತ್ ನೀ ಕೈಕಾಲು ಮಾರಿ ತಕ್ಕೋ, ನಾನ್ ನಿಂಗ್ ಚಾ ಮಾಡ್ಕೊಂಡ್ ಬರ್ತೀನಿ. ಅಪ್ಪ ತಗೋ.
ಚಾ ತಂದೇನುವ?
ಹಾ ಅಪ್ಪ.
ಚಾ ಬ್ಯಾಡವ ನನಗೆ.
ಚಾ ಬೇಡಪ್ಪ.
ಬ್ಯಾಡವ.
ಅಯ್ಯ ತಗೋ ಅಪ್ಪ.
ಬ್ಯಾಡವಯ್ಯವಾ.
ಅಕ್ಕ, ಅಪ್ಪ ಚಾ ಕುಡ್ದಿಲ್ಲ?
ಚಾ ಕುಡಾಕ್ ಒಲ್ಲಂತಪ್ಪ.
ಮತ್ ಊಟಕ್ಕರ ಕೊಡ್ ಹೋಗ.
ಅದಕ್ಕ ಸಾರಿಲ್ಲ ಬಿಸಿ ಮಾಡತ್ತೀನಿ, ನೀ ಒಂದ್ ಸ್ವಲ್ಪ ಇಲ್ಲಿ ಕಸ ಹೊಡಿದ್ ಬಿಡ.
ಇಲ್ಲವ, ಆಗೋಂಗಿಲ್ಲ.
ಏನಾಗುದಿಲ್ಲ?
ನಾ ಆಗೋಂಗಿಲ್ಲ, ಕಸ ಹೊಡಕ್ ಆಗಂಗಿಲ್ಲ.
ಮತ್ ಏನ್ ಮಾಡ್ತಿ ನೀನ? ಏನ್ ಮಾಡ್ತಿ?
ಹಂಗ ಕುಂದಿರ್ತೇನೆ.
ಮತ್ತ ಒಂದ್ ಸ್ವಲ್ಪ ಬಾಂಡೆ ತಿಕ್ಕೊಂಡ್ ಬಾ ಅಂದ್ರ ಅದಕ್ಕ ಹಂಗ ಮಾಡಿತಿ. ಈಗ ಸಾರ್ಗಿರ ಬಿಸಿ ಮಾಡಕ್ ಬರ್ತೈತೆ ನಿನಗ? ಒಂದ್ ಸ್ವಲ್ಪ ಕಸ ಹೊಡಿ ಅಂದ್ರೆ ಎಷ್ಟ್ ಮಾಡ್ತೀಯಲ್ ನೀನ್?
ನನಗ ಹೊಡ್ದಿಲ್ಲ ನಿನ್ನ. ಅಪ್ಪ ಮುಂದ್ ಹೋಗಿ ಎಲ್ಲ ಕರೆ ಕರೆ ಹೇಳ್ಬರ್ತೇನೆ ತಡಿ.
ಈ ಬಾ ಇಲ್ಲಿ.
ಯಾಕೆ ಗೌರಿ ಏನಾತ, ಯಾಕೆ ಹಾಕತ್ತಿ ನೀನು?
ನನಗ ಅಕ್ಕ ಹೊಡಿದ್ಲ.
ಏನು ಅಕ್ಕ ಹೊಡೆದ? ಯಾಕೆ ಹೊಡೆದ್ ನಿನ್ಗೆ ಅಕ್ಕ?
ಮತ್ತ ಅವ್ವ ಮನಿ ಬಿಟ್ಟು ಹೋಗಾಕ ಅಕ್ಕನ ಕಾರಣ.
ಇಲ್ಲ ಗೌರಿ, ಅವ್ವ ಮನೆ ಬಿಟ್ಟು ಹೋಗೋ ಕಾರಣ ನಿಮ್ಮ ಅಕ್ಕ ಅಲ್ಲ. ನೀನು ಸಣ್ಣಕದಿ, ನಿನಗೇನು ಗೊತ್ತಾಗಂಗಿಲ್ಲ. ನಿಮ್ಮ ಅವ್ವ ಆಯ್ತಲ್ಲ, ಆಕೆ ಸರಿ ಇದ್ದಿದ್ದಿಲ್ಲ. ಆಕೆ ಫೋನ್ಯಾಗ ಅವ್ರ ಜೋಡಿ ಇವ್ರ ಜೋಡಿ ಮಾತಾಡ್ಕೊಂತ ಅಂದಿರ್ತಿದ್ಲೆ. ಏನ ಅದಕ್ಕೆ ನನಗೆ ಸಿಟ್ಟು ಬಂದೈತಲ್ಲ, ನಾನು ನಿಮ್ಮ ಅವ್ವಾಗ ಬೈದ ಈ ಮನಿಂದ ಕಳ್ಸಿದ ನಾನೇ. ನಿಮ್ಮವ್ವ ಸರಿ ಇಲ್ಲ ಆಕಿ.
ಅಪ್ಪ, ಮತ್ತ ಅವ್ವ ಯಾರ ಜೊತೆ ಫೋನ್ ಒಳಗ ಮಾತಾಡ್ತಿದ್ಲಲ್ಲ, ನನಗ್ ಗೊತ್ತೈತದ.
ಏನ್ ಹೇಳಾಕತ್ತಿ ನೀನು? ನಿಮ್ಮವ್ವ ಮಾತಾಡೋದು ಫೋನ್ ಒಳಗೆ ನಿನಗೆ ಗೊತ್ತೈತಿ? ಯಾರವ?
ಅಪ್ಪ, ಮತ್ತವ ಯಾರು ಅಲ್ಲ, ಅವ್ವನ ತಮ್ಮವ.
ನೀ ಹೇಳೋ ಮಾತು ಕರಿ. ಈ ಮಾತು ನಿನಗೇನ್ ಗೊತ್ತಾತ?
ಅಪ್ಪ, ಮತ್ತೆ ಎಲ್ಲ ನನ್ಗ ಅವ್ವ ಹೇಳಿದ್ಲ ಅವತ್ತ. ಅವ್ವ, ಮತ್ ನೀ ಎಲ್ಲೋಗಿದ್ದಿ ಬೇ 3 ದಿನ? ನೀ ಇಲ್ಲ ಅಂತಂದ್ ನನ್ಗ ಬ್ಯಾಸರ ಆಗಿತ್ತು ಬೇ ಅವ್ವ.
ಹೌದೇನ ಗೌರಿ?
ಹಾ.
ಮತ್ತ ನಾ ನಿನಗೆ ಹೇಳಿದ್ನಲ್ಲ ಗೌರಿ, ಅವಾಗ ನಮ್ ತಮ್ಮ ಅದಾನ ಊರಾಗ ಅಂತ ಹೇಳಿ.
ಹಾ ಬೇ.
ಅವ ಈಗ ಜಗ್ಗೋಷ್ಟು ಸಾಲ ಮಾಡ್ಕೊಂಡು ಊರ್ ಹಾಕೊಂಡು ಸಾಯಕ್ ಹೋಗಿದ್ದವ.
ಹೌದ್ ಬೇ.
ನನಗ ಫೋನ್ ಬಂದ್ ಕುಳಿಗೆ ನಾನು ನಿನಗೂ ಹೇಳಿಲ್ಲ, ನಿಮ್ಮ ಅಪ್ಪಗ್ ಹೇಳಿಲ್ಲ, ಯಾರಿಗ್ ಹೇಳಿಲ್ಲ, ಹಂಗ ಹೋಗ್ಬಿಟ್ಟೆ ನಾನು ಗಾಬರಿ ಆಗಿ. ಮತ್ತ ಅವ್ನ್ ಹೇಳಿ, ಇಲ್ಪ ಮನುಷ್ಯ ಅಂದ್ಮ್ಯಾಲ ಒಂದ್ಸಲ ಇದು ಕೆಟ್ಟ ಟೈಮ್ ಬಂದ ಬರ್ತೈತಿ, ಮತ್ತ ಮನುಷ್ಯ ಬರ್ಲಿಲ್ದ ಏನ್ ಮರಕ್ ಬರ್ತೈತಿ ಏನ್ ಅಂತಂದ್ ಹೇಳಿ ಅವಂಗ ಧೈರ್ಯ ಹೇಳಿ, ನೀನ ಮತ್ತೆ ಕೆಲ್ಸಕ್ ಹೋಗಿ ಆ ಸಾಲ ಮುಟ್ಟಿಸುವಂತೆಪ್ಪ, ಸತ್ನಂದ್ರ ಏನ್ ಬರ್ತೈತಿ ಅಂತ ಹೇಳಿ ಅವಂಗ ಧೈರ್ಯ ಹೇಳಿ ಅವಂಗ ಮನಿಗ್ ಹೋಗಿ ಬಿಟ್ಟು ಬಂದ್ವ ನಾನು.
ಹೌದ್ ಬೇ.
ಹ್ಮ್.
ಏನ ಇಷ್ಟೆಲ್ಲ ಆಗೈತಿ?
ಅಪ್ಪ, ಮತ್ ಇದ್ರೊಳಗ ಏನು ಅವ್ವನ್ ತಪ್ಪಿಲ್ಲ, ಎಲ್ಲ ಅಕ್ಕಂದ ತಪ್ಪೈತಿ.
ಏನ್ ಗೌರಿ, ಏನ್ ಹೇಳಾಕತ್ತಿ ನೀನು? ಮಾತು ಮಾತಿಗೆ ಮಣ್ಣಾಗತ್ತಿ ನೀನು, ಇದ್ರ ಅಕ್ಕನ್ ತೆಪ್ಪ ಅಂತೇಳಿ. ಇಲ್ವಾ, ನಿಮ್ಮ ಅಕ್ಕ ಶಾನೆ ಅದಾಳ. ನಿಮ್ಮ ಅಕ್ಕ ಅಂತ ತೆಪ್ಪ ಯಾವಾಗಲೂ ಮಾಡಂಗಿಲ್ಲ. ಅವ್ವ, ಅವಂದ ಫೋನ್ ಐತಿ, ಫೋನ್ ತುಂಬ ನೀ ಅವಂದ ಹೋಗಿ ಲಗು ಹೋಗ್ ಬಾವ್. ಏನಾಗಿರ್ಬೇಕಿದು? ನನಗಂತೂ ಒಂದು ಅರ್ಥನಾಗವಲ್ದೆ. ಗೌರಿ ನೋಡಿದ್ರೆ ಹಿಂಗ ಅನ್ನಾಕತ್ತಾಳೆ. ತಮ್ಮಂದ್ಯಾ
ಅಪ್ಪ ತಗೋ.
ತಡಿ, ಇದ್ರಾಗ ನಿಮ್ಮ ಅವ್ವ ಯಾರ ಫೋನ್ ಚಾಳಲ್ಲ ಎಲ್ಲ ಗೊತ್ತಾಕೈತಿ. ಏನ್ ಗೌರಿ ಇದು, ಇದ್ರಾಗ ಬರೀ ಒಂದ ನಂಬರ್ ಐತಲ್ಲ? ಹಲೋ, ಹಾ, ನಂಬರ್ ನಿಂದನ ಇದೆ? ಹೌದಾ? ನಾ ಏನ ಅನ್ಕೊಂಡಿದ್ದೆ ಲೋಪ, ನೀ ಹೇಳಿದ್ದ ಸರಿ ಐತಿ. ಈ ನಂಬರ್ ಬ್ಯಾರೆ ಯಾರ್ದು ಅಲ್ಲ, ನಿಮ್ಮ ಅವ್ವನ ತಮ್ಮಂದಿದೆ.
ಅಪ್ಪ, ಈ ವಿಷಯ ಅಕ್ಕಗೂ ಗೊತ್ತೈತಿ, ಆದ್ರ ನಿನ್ ಮುಂದ ಹೇಳಿಲ್ಲಕ್ಕಿ.
ಈ ಮಾತು ಅಕ್ಕ ಗೊತ್ತೈತಿ?
ಹೌದಪ್ಪ, ಈ ಮಾತ ಅಕ್ಕಗೂ ಗೊತ್ತೈತಿ, ಬೇಕಾದ್ರಕ್ಕಿ ಕರಿದ್ ಕೇಳ.
ಗಂಗಾ ಅಕ್ಕಿ ಮಾಡಿದ್ದ ಯಾಕೆ ನನ್ ಮುಂದೆ ಹೇಳಿದಕ್ಕಿ? ಗಂಗಾ, ಗಂಗಾ ಬಾ ಇಲ್ಲಿ. ಛೇ, ನಾ ಎಂತ ತಪ್ಪು ಮಾಡಿದ್ನಲ್ಲ.
ಅಪ್ಪ ಏನಾತ ಅದಕ್ಕೆ ಕರೀದಿ ನನಗ?
ಗಂಗಾ, ನಿಮ್ಮ ಅವ್ವಂದಿದ್ರಾಗ ಏನು ತಪ್ಪಿದ್ದಿದ್ದಿಲ್ಲ. ಈ ಮಾತು ನಿನಗೂ ಗೊತ್ತಿತ್ತು. ನಿಮ್ಮ ಅವ್ವಗ್ ನಾ ಬೈದು ಮನಿ ಬಿಟ್ಟು ಕಳ್ಸೋಬೇಕಾರೆ ನೀವು ಒಂದು ಮಾತು ಯಾಕರ್ಲಿಲ್ಲ?
ನಾ ಎದಕ್ ಹೇಳ್ಬೇಕಪ್ಪ, ನಾ ಎದಕ್ ಹೇಳ್ಬೇಕಾಗಿತ್ತ? ನಮ್ಮ ಸ್ವಂತವಾಗ ನಮ್ಮಿಂತ ದೂರ್ ಮಾಡ್ದವ್ರ ಅವ್ರ ನಮ್ಮ ಮನಿಯೊಳಗ ಇಟ್ಕೊಂಡ್ರ ನಾ ಹೆಂಗ್ ಇಟ್ಕೋಬೇಕ?
ಅಲ್ಲ ಗಂಗಾ, ನಿನ್ಗೆ ಯಾರು ಹೇಳಿದ್ರ ನಿಮ್ಮ ಅವ್ವಾಗ ದೂರ ಮಾಡ್ರ ಅಂತ ಹೇಳೋರು?
ನಿಮ್ಮಿಬ್ರು ಪ್ರೀತಿ ನಡಕ್ಕ ನಮ್ಮವ್ವ ಬಂದಾಳ ಅಂತ ಹೇಳಿ ನಮ್ಮವ್ವಾಗ ಮನಿ ಬಿಟ್ಟು ಓಡ್ ಹೋಗಂಗ್ ಮಾಡ್ಯಾರ ಅವ್ರ. ಅಂತವ್ರ್ಗ ನಾ ನಮ್ಮ ಮನೆಯೊಳಗ ಇಟ್ಕೊಳ್ಳಿ?
ನಿಜ ಏನಂತೇಳಿ ಇನ್ನೂ ಮಟ್ಟ ಗೊತ್ತಿಲ್ಲ. ನಿಮ್ಮ ಅವ್ವಂದ ನಂದ ಮದುವೆ ಆಕಂತ ಮುಂಚೆ ನಾನು ಈಕಿ ಪ್ರೀತಿ ಮಾಡ್ತಿದ್ವಿ. ನಮ್ಮ ಪ್ರೀತಿಗೆ ಅವ್ರ ಮನ್ಯಾಗ ಒಪ್ಪಲಿಲ್ಲ, ನಮ್ಮ ಮನ್ಯಾಗ ಒಪ್ಪಲಿಲ್ಲ. ಏನುವ ಹಿಂಗಾಗಿ ಏನು ಮಾಡಿದ್ವಿ ನಾವು, ಇಬ್ರು ದೂರ ಆಗ್ಬಿಟ್ವಿ. ಆಮ್ಯಾಗ ಐತಲ್ಲ ನಮ್ಮಪ್ಪ ನಮ್ಮ ಅವ್ವ ತೋರ್ದಿಲ್ಲ, ನಾನು ಮದುವೆ ಆದ್ಯಾ ಅಂದ್ರೆ ನಾನು ನಿಮ್ಮ ಅವ್ವಾಗ ಮದುವೆ ಆದ್ಯಾ. ನಿಮ್ಮ ಅವ್ವ ಅಂದ್ರ ನನ್ನ ಮದುವೆ ಆದ್ಮ್ಯಾಗ ಐತಲ್ಲ ಈಕಿ ಎಲ್ಲಿ ಹೋದ್ಲು ಏನು ನಾಪತ್ತೆ ಆಗ್ಬಿಟ್ಲಿಕ್ಕಿ ಏನವ. ಆಮ್ಯಾಗ ನಿಮ್ಮ ಅವ್ವ ನಮಗೆ ಬಿಟ್ಟು ಹೋದ್ಮ್ಯಾಗ ಎಷ್ಟೋ ವರ್ಷ ಆದ್ಮ್ಯಾಗ ನಮಗೆ ಈಕಿ ಬೆಟ್ಟಾದ್ಲೆ. ಈಕಿಗೆ ನಾ ಈ ಮನೆಗೆ ಕರ್ಕೊಂಬರಕ್ ಕಾರಣ ನಿಮ್ಮಿಬ್ಬರು ಬಹುಶಃ ಹಾಳಾಗ್ಬಾರ್ದು, ನಿಮ್ಮಿಬ್ಬರು ಬಹುಶಃ ಚಲೋ ಆಗ್ಬೇಕಂತೇಳಿ ನಾನು ಆಕಿಗೆ ಈ ಮನೆಗೆ ಕರ್ಕೊಂಬಂದ್ಯಾ. ಅಷ್ಟಕ್ಕೂ ಅಕ್ಕಿ ಐತಲ್ಲ, ನನಗಿಬ್ಬರು ಮಕ್ಳು ಅದಾರ ಅಂತ ಹೇಳಿದ್ರು ಆಕಿ ನನಗೆ ಒಪ್ಕೊಂಡ ಈ ಮನೆಗೆ ಬರಾಕ ತಯಾರಾದ್ಲಕ್ಕಿ. ಆಕಿ ನಮ್ಮ ಕೈಲಿ ಬಯಸ್ಕೊಂಡ್ ನಮ್ಮ ಕೈಲಿ ಅನಸ್ಕೊಂಡ್ ಒಂದ್ ಐತಿ ಒಂದ್ ಇಲ್ಲ ಅಂದ್ರೂ ಆಕಿ ಬಾಳೆ ಮಾಡ್ಕೊಂಡ್ ಹೊಂಟಿದ್ಲೆ. ಏನ್ವಾ ಅಷ್ಟಕ್ಕೂ ಐತಲ್ಲ, ನಿಮ್ಮ ಅವ್ವನ ಮಕ್ಕ ಆಕಿ ನೋಡಿಲ್ಲ, ಆಕಿ ನಿಮ್ಮ ಅವ್ವನ ಮಕ್ಕ ನೋಡಿಲ್ಲ. ನಮ್ದು ನಿಮ್ಮ ಅವ್ವಂದ ಮದುವೆ ಆದ ಹುಟ್ಲಿಕ್ಕನ ಆಕಿ ಎಲ್ಲಿ ಹೋದ್ಲು ಹೋಗಿಬಿಟ್ಲಕ್ಕಿ. ಏನ ಎಷ್ಟೋ ವರ್ಷ ಆದ್ಮ್ಯಾಕಿ ಮತ್ತೆ ನಮಗೆ ಭೇಟಿ ಆದ್ಲೆ. ಈ ಮನೆಗೆ ಅಕ್ಕಿ ಬರ್ತೀನಿ ಕಾರಣ ನಾನೇ, ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ. ಆಕಿ ಬಂದ ಆಕಿ ಜೀವನ ಚಂದ ಮಾಡ್ಕೊಂಡಿದ್ಲೆ. ಆ ನಿನ್ನ ಮನಸ್ನಾಗ ಏನು ಬಂತು, ನಿನಗೆ ಏನು ತಿಳಿತು, ನನಗಂತೂ ಇಲ್ಲಿ ಒಂದು ಅರ್ಥ ಆಗ್ತಿಲ್ಲ.
ಹೌದಪ್ಪ, ಅವ್ರ ನಮ್ ಜೊತಿ ಚಲೋನ ಇದ್ರ. ನಾನ್ ಅವ್ರ ಮನಿ ಬಿಟ್ಟು ನಮ್ಮ ಅವ್ವಾಗ್ ಮನಿ ಬಿಟ್ಟು ಕಳಿಸಿ ಇವ್ರ ಹೆಂಗ್ ನಮ್ಮ ಮನಿಯೊಳಗ್ ಬಂದ್ ಖುಷಿಯಾಗಿರ್ತಾರ ಅಂತ ಹೇಳಿ ಇದ ಒಂದ್ ಕಾರಣ ಇಟ್ಕೊಂಡ್ ನಾ ಅವ್ರಿಗೆ ಪ್ರತಿ ವಿಷಯದೊಳಗೂ ದ್ವೇಷಿಸ್ತಿದ್ದೆ.
ಇಲ್ಲ ಗಂಗಾ, ನಿಮ್ಮ ಅವ್ವನ ಮಕ್ಕ ಆಕಿ ನೋಡೇ ಇಲ್ಲ, ನಿಮ್ಮ ಅವ್ವನ ಮಕ್ಕ ಆಕಿ ನೋಡಿಲ್ಲ, ಆಕಿ ನಿಮ್ಮ ಅವ್ವನ ಮಕ್ಕ ನೋಡಿಲ್ಲ.
ನನಗ ಹಿಂಗ ತಿಳಿತಪ್ಪ, ನಾ ಅದಕ್ಕ ನನ್ನ ಗೆಳತಿ ಜೊತೆ ಸೇರಿ ಇವ್ರ ಮನಿಗ್ ಬಿಟ್ಟು ಕಳ್ಸೋ ಎಲ್ಲಾ ಪ್ರಯತ್ನ ಮಾಡಿದ್ವಿ. ಆದ್ರೆ ಮನಿ ಬಿಟ್ಟು ಹೋಗಂಗ ಆಗಿಲ್ಲ. ನೀ ಬರೀ ಬೈತಿದ್ದಿ ಅಷ್ಟೇ ಸುಮ್ನಾಗ್ ಬಿಡ್ತಿದ್ರ. ನಾ ಅವ್ರಿಗೆ ಎಷ್ಟೋ ಸತ್ತ ಎಷ್ಟು ಮೋಸ ಮಾಡೇನಿ.
ಅದಕ್ಕ ಅಂತಾರವಾ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ ಅಂತಾರಲ್ಲ, ಆ ಮಾತು ಸುಳ್ಳಲ್ಲ. ಏನ್ವಾ
ನಾ ಅವ್ರಿಗೆ ಪಾಪ ಎಷ್ಟು ಮೋಸ ಮಾಡಿದ್ದೆ
ಏನ ನಾ ನಿನ್ನ ಭಾಳ ದೊಡ್ಡ ತಪ್ಪು ಮಾಡಿದೀನಿ ನೀನು. ಆಕಿ ತಪ್ಪು ಮಾಡಿಲ್ಲ ಅಂತಿದ್ರು ಪಾಪಕ್ಕೆ ನಾವು ಬೈದ ಈ ಮನೆಯಂತ ಕಳ್ಸಿದ್ವಿ ನಾವು.
ಅಪ್ಪ. ಮತ್ತ ಇಷ್ಟೆಲ್ಲ ಆಗಿದ್ದಕ್ಕ ಕ್ಷಮಿಸ್ಬಿಡಪ್ಪ, ಇಷ್ಟೆಲ್ಲ ಆಗಾಕ ಕಾರಣನ ನಾನ. ಅವ್ರ
ಹೌದವಾ, ನೀನು ಕ್ಷಮೆ ನನಗೆ ಕೇಳಬೇಡ, ಕ್ಷಮೆ ನಿಮ್ಮ ಅವ್ವ ಕೇಳಿ ನೀನು.
ಹಾ ಅಪ್ಪ. ಅಪ್ಪ ನಾವೆಲ್ಲಾರು ಸೇರಿ ಅವ್ರಿಗೆ ಕರ್ಕೊಂಡ್ ಬರೋಣ ಬಾ ಮತ್ತ ವಾಪಸ್ ನಮ್ಮ ಮನಿಗೆ. ಅವಾಗ ನಾವೆಲ್ಲಾರು ಖುಷಿ ಖುಷಿಯಾಗಿರ್ಬೋದು.
ಹೆಂಗ್ ಬರ್ತಾಳ ಆಕಿ, ಆಕಿದ ತೆಪ್ಪ ಇಲ್ಲ ಪಾಪ. ಆದ್ರೂ ನಮ್ಮ ಕೈಲಿ ಅಷ್ಟು ಅನಸ್ಕೊಂಡ ಬಯಸ್ಕೊಂಡ ಈ ಮನಿ ಬಿಟ್ಟು ಹೋಗಂಗ ಮಾಡಿದ್ವಿ ನಾವು.
ಅಪ್ಪ ಮತ್ತ ನಾ ಕರ್ಕೊಂಡ್ ಬರ್ತೇನ್ ಬಾ. ನಾ ಕರೀದ್ರಂದ್ರ ಅವ್ವ ಒಲ್ಲೆ ಅನ್ನಂಗಿಲ್ಲ. ನಾ ಹೋಗಿ ಕರ್ಕೊಂಡ್ ಬರೋನ್ ಬಾ ಅವ್ವಾಗ.
ಆದ್ರ ನಾನು ಅವ್ರ ಮನಿ ಬಿಟ್ಟು ಕಳ್ಸೋ ಉದ್ದೇಶ ಇಟ್ಕೊಂಡ್ ಏನೇನಾರ ಹೇಳಿ ನಿನ್ ಮುಂದ್ ಸುಳ್ಳು ಹೇಳ್ಬಿಟ್ಟಿದ್ದೆ ನಾನು. ನೀನು ಅದನ್ನ ನಂಬಿ ಅವ್ರ ಮನಿ ಬಿಟ್ಟು ಹೊರ ಕಳ್ಸಿದ್ವಿ ನಾವು. ಆದ್ರಪ್ಪ ಈಗ ನಾವ್ ಮೂರು ಮಂದಿ ಸೇರಿ ಅವ್ರಗ ಮನಿಗ್ ಕರ್ಕೊಂಡ್ ಬರೋಣ.
ಬಾ ಅಪ್ಪ, ಹೋಗೋಣ.